ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಸಿಂಹ ರಾಶಿಯ ಡಿಸೆಂಬರ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ರಾಶಿಯ ಜನರಿಗೆ ಯಾವುದಾದ್ರೂ ಹೊಸತನದ ಹೆಜ್ಜೆಯನ್ನು ಇಡಬೇಕು ಅಂತ ಹೇಳಿದ್ರೆ ಈ ಅವಕಾಶಗಳು ಬಹಳ ಅದ್ಭುತವಾಗಿದೆ ವೀಕ್ಷಕರೇ. ಹಾಗಾದ್ರೆ ಸಿಂಹ ರಾಶಿಯ ಜನರಿಗೆ ಅಥವಾ ಸಿಂಹ ರಾಶಿಯ ಯಾವುದಾದರೂ ಶುಭ ಫಲಗಳು ಯಾವುದೆಲ್ಲ ಇದೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಕೊನೆಯವರೆಗೂ ನೋಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡಬಹುದು. ವೀಕ್ಷಕರೇ, ಈ ಮಾಸದಲ್ಲಿ ಗುರು, ಬುಧ, ಶುಕ್ರ, ಮಂಗಳ, ಬುಧ ಈ ಎಲ್ಲಾ ಗ್ರಹಗಳ ಸ್ಥಾನ ಪಲ್ಲಟನ ಆಗ್ತಾ ಇರೋ ಕಾರಣಕ್ಕೋಸ್ಕರ ಸಿಂಹರಾಶಿಯವರಿಗೆ ಅದ್ಭುತವಾಗಿರುವಂತಹ ಒಂದು ಅವಕಾಶಗಳು ದೊರಕ್ತಾ ಇದೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಹೊಸ ಉದ್ಯೋಗ ಮಾಡುವ ವ್ಯಕ್ತಿಗೆ ಆಗಿರ್ಬೋದು ಅಥವಾ ಬೇರೆ ಒಂದು ಉದ್ಯೋಗಗಳನ್ನ ಬದಲಾವಣೆಗಳನ್ನ ಮಾಡೋದಕ್ಕೂ ಕೂಡ ಈ ಒಂದು ತಿಂಗಳು ಬಹಳ ಶ್ರೇಷ್ಠವಾದಂಥದ್ದು. ಜಾಬ್ ಚೇಂಜ್ ಮಾಡುವುದಾಗಿದ್ರೆ ಈ ಒಂದು ತಿಂಗಳಿನಲ್ಲಿ ನೀವು ನಿಮ್ಮ ಕೆಲಸಗಳನ್ನ ಚೇಂಜ್ ಮಾಡಬಹುದು ಮತ್ತು ಹೊಸ ಕೆಲಸಗಳನ್ನ ನೀವು ಮಾಡಬಹುದು ಕೂಡ. ಮತ್ತು ವ್ಯಾಪಾರಿಗಳು ಕೂಡ ಉತ್ತಮ ಅವಧಿ ಕೂಡ ಅಂತ ಹೇಳಬಹುದು. ವ್ಯಾಪಾರಸ್ಥರಿಗೆ ಈ ಒಂದು ತಿಂಗಳು ಬಹಳ ಒಂದು ಒಳ್ಳೆಯ ರೀತಿಯಾದಂತಹ ಒಂದು ಶುಭದಾಯಕವಾದಂತಹ ಫಲ ಕೂಡ ಈ ಒಂದು ತಿಂಗಳಲ್ಲಿ ಸಿಗ್ತಾ ಇದೆ. ವೃತ್ತಿ ಬದುಕಿನಲ್ಲಿ ಶ್ರಮಕ್ಕೆ ತಕ್ಕ ಫಲ. ನೀವು ಇದುವರೆಗೂ ಕೂಡ ಪಡ್ತಾ ಇರುವಂತ ಕಷ್ಟಕ್ಕೆ ನಮ್ಗೆ ಯಾವುದೇ ರೀತಿಯಲ್ಲಿ ಫಲ ದೊರಕ್ತಾ ಇಲ್ಲ ಅಂತ ಹೇಳಿ ನೀವು ಮನಸ್ಸಿಗೆ ನೋವು ಮಾಡಿಕೊಳ್ತಾ ಇದ್ದಾರೆ. ಆ ದೇವರ ಅನುಗ್ರಹದಿಂದ ಈ ತಿಂಗಳಿನಲ್ಲಿ ಸಿಂಹರಾಶಿಯ ಜನರಿಗೆ ಖಂಡಿತವಾಗ್ಲೂ ನಿಮ್ಮ ಶ್ರಮಕ್ಕೆ ತಕ್ಕದಾದಂತಹ ಫಲ ಕೂಡ ಈ ಒಂದು ತಿಂಗಳಿನಲ್ಲಿ, ಈ ಒಂದು ಮಾಸದಲ್ಲಿ ನಿಮಗೆ ಸಿಗ್ತದೆ. ಮತ್ತು ವೃತ್ತಿ ಬದುಕಿನಲ್ಲಿ ಹೊಸ ಪ್ರಾಜೆಕ್ಟ್ಗಳಿಗೆ ಯಶಸ್ಸು ಅನ್ನುವಂಥದ್ದು ಈ ಒಂದು ರಾಶಿಯವರಿಗಿದೆ. ಯಾವುದಾದ್ರೂ ಹೊಸದಾದಂಥ ಪ್ರಾಜೆಕ್ಟ್ಗಳನ್ನು ನೀವು ಮಾಡಬೇಕಾದ್ರೆ ಹೊಸದಾದಂಥ ಹೆಜ್ಜೆ, ನಾನು ಮೊದಲೇ ಹೇಳಿರೋ ಪ್ರಕಾರ ಹೊಸತನದ ಹೆಜ್ಜೆಗಳಿಗೆ ಈ ಒಂದು ತಿಂಗಳು ಪ್ರಶಸ್ತವಾದಂಥ ಒಂದು ತಿಂಗಳು ಅನ್ನುವಂಥನ್ನ ಹೇಳಬಹುದು ನಾವು. ಮತ್ತು ವೃತ್ತಿ ಜೀವನದ ಹಾದಿ ಕೂಡ ಬಹಳ ಸುಗಮವಾಗುವಂತೆ ಬುಧದೇವ ಅನುಗ್ರಹಿಸುತ್ತಾನೆ. ಈ ವೃತ್ತಿ ಜೀವನದಲ್ಲಿ ನಮ್ಮ ಯಾವುದೇ ಕಷ್ಟ, ನಷ್ಟ, ನೋವುಗಳಿದ್ರು ಕೂಡ ಅದೆಲ್ಲವೂ ಕೂಡ ಸರಿಸಮಾನವಾಗಿ ತೂಗಿಸಿ ಬುಧದೇವರ ಅನುಗ್ರಹ ಕೂಡ ಈ ಒಂದು ಸಿಂಹ ರಾಶಿಯ ಜನರಿಗೆ ಇದೆ ಅನ್ನ ನಾನು ಹೇಳ್ಬೋದು. ಮತ್ತು ರಾಜಕೀಯ ರಾಜಕೀಯ ಕ್ಷೇತ್ರದಲ್ಲಿ ಯಾವುದಾದ್ರೂ ಬೆಳವಣಿಗೆಗಳು, ಬದಲಾವಣೆಗಳು ಮಾಡ್ಬೇಕಂತ ಹೇಳಿದ್ರೆ ಈ ತಿಂಗಳಲ್ಲೇ ನೀವು ಮಾಡ್ಕೊಳ್ಬೋದು. ವ್ಯಾಪಾರ, ಕ್ರೀಡೆ ಮತ್ತು ಚಲನಚಿತ್ರೋದ್ಯಮದಲ್ಲೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ಕೂಡ ರಾಶಿ ಜನರಿಗೆ, ಈ ರಾಶಿಯ ಜನರಿಗೆ ಒಳ್ಳೇದಾಗ್ತದೆ, ಶುಭಕರವಾದಂತಹ ಫಲ ಸಿಗ್ತದೆ. ಯಾವುದಾದ್ರೂ ಒಂದು ಕೆಲಸಗಳನ್ನು ಮಾಡೋದಕ್ಕೆ ಹೋದ್ರೆ ಅದು ವ್ಯಾಪಾರ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಚಲನಚಿತ್ರೋದ್ಯಮ ಆಗಿರ್ಬೋದು ಮತ್ತು ವೈದ್ಯಕೀಯ ಆಗಿರ್ಬೋದು, ಶಿಕ್ಷಣ ಜೀವನದಲ್ಲಿ ಕೂಡ ಬಹಳ ಒಳ್ಳೆಯ ರೀತಿಯಾಗಿರುವಂತಹ ಅವಕಾಶಗಳು ಬಹಳ ಅದ್ಭುತವಾಗಿದೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋ ಮೂಲಕ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾದ್ರೆ ಈ ರೀತಿಯಾಗಿರುವಂತಹ ವಿಡಿಯೋಗಳು ಬೇಕಾಗಿದ್ದಲ್ಲಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಬಹುದು. ನಮಸ್ಕಾರ.